ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ನವರಾತ್ರಿ ಅನ್ನುವಂಥದ್ದು 9 ದಿವಸ ಅಲ್ಲ, 10 ದಿವಸ ಬಂದಿರುವಂಥದ್ದು. ಅದರ ಜೊತೆಯಲ್ಲಿ ವಿಜಯದಶಮಿಯು ಸೇರಿ 11 ದಿವಸಗಳ ಆಗುವಂಥದ್ದು. ಹಾಗಾಗಿ ಇವತ್ತು ನಿಮಗೆ ಅದರ ಒಂದು ಗೊಂದಲದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನವರಾತ್ರಿ ಯಾಕೆ ನಮಗೆ ಈ ಬಾರಿ 11 ದಿವಸ ಅಂದರೆ ಯಾವ ಒಂದು ದಿವಸ 2 ಬಾರಿ ಬಂದಿರುವಂಥದ್ದು, ಅದ್ರ ಜೊತೆಯಲ್ಲಿ ಅಮ್ಮನವರ ಯಾವೆಲ್ಲ ವಾರಗಳಲ್ಲಿ ಅಂದರೆ ದಿನಗಳಲ್ಲಿ ಯಾವೆಲ್ಲ ಅಮ್ಮನವ್ರನ್ನ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಸರಿಯಾದ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ನವರಾತ್ರಿ ಪ್ರಾರಂಭವಾಗುವುದು ಈಗ ಅಮ್ಮನವರು ಯಾವ ವಾಹನದಲ್ಲಿ ಬಂದಿದ್ದಾರೆ ಅಲ್ಲಿಂದ ನಾವು ಪ್ರಾರಂಭ ಮಾಡ್ತೇವೆ. ಅಂದರೆ ಪ್ರತಿ ನವರಾತ್ರಿಯ ಆರಂಭದ ದಿನ ಮತ್ತು ಅಂತ್ಯದ ದಿನ, ಅಂದರೆ ವಿಜಯದಶಮಿಯ ಒಂದು ದಿನವನ್ನು ಗಣನೆಗೆ ತೆಗೆದುಕೊಂಡು ಆಧಾರ ಮಾಡಿ ಅದರ ಮೇಲೆ ಯಾವ ವಾಹನ ಅಂತೇಳಿ ನಾವು ಆಗ ನಿರ್ಧಾರಿತ ಮಾಡುತ್ತೇವೆ. ಹಾಗಾಗಿ ಈ ಬಾರಿ ಬಂದಿರುವಂಥ ಒಂದು ಅಮ್ಮನವರು ಯಾವ ವಾಹನ ಅಂತ ಅಂದರೆ ಆನೆ ಮೇಲೆ ಬಂದಿರುವಂಥದ್ದು. ಆನೆ ತುಂಬ ಶುಭ ಸೂಚಕವಾಗಿರುವಂಥದ್ದು. ಅಂದರೆ ನಾವು ಯಾವ ಒಂದು ಕೋರಿಕೆ ಇಟ್ಕೊಂಡು ನಾವು ಈ ಪೂಜೆ ಮಾಡ್ತೀವೋ ಅದು ನಮಗೆ ಶೀಘ್ರ ಪರಿಹಾರ ಸಿಗುವಂಥದ್ದು, ಆರ್ಥಿಕ ಸಮೃದ್ಧಿ ನಾವು ಅಂದ್ಕೊಂಡಿದ್ದು ಆಗುವಂಥದ್ದು, ಇವೆಲ್ಲದೂ ಕೂಡ ಒಂದು ಮನಸ್ಸಿನಲ್ಲಿ ನಮಗೆ ಶಾಂತಿ ಲಭಿಸುವಂಥದ್ದು, ಇವೆಲ್ಲ ಒಂದು ಸಂಕೇತವಾಗಿರುತ್ತದೆ. ನೋಡಿ, ಈಗ ನವರಾತ್ರಿ ಪ್ರಾರಂಭವಾಗುವಂಥದ್ದು ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ 22ನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗುತ್ತದೆ. ಅದರ ಒಂದು ಸಮಯ ಅಂತ ಬಂದಾಗ ಆಶ್ವೀಜ ಮಾಸ ಶುಕ್ಲ ಪಕ್ಷ ಪಾಡ್ಯತಿಥಿಯು ಪ್ರಾರಂಭವಾಗುವಂಥದ್ದು 22ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1:24 ಪ್ರಾರಂಭವಾಗಿರುವಂಥದ್ದು. 23ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 2:57 ಆ ಒಂದು ದಿವಸದ ನಮಗೆ ಪಾಡ್ಯದ ತಿಥಿ ಇರುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರವೇ ಆಗಿರುತ್ತದೆ. ಇನ್ನು ದ್ವಿತೀಯ ತಿಥಿ ಅಂದರೆ ಎರಡನೇ ದಿವಸ ನಾವು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಆಶ್ವೀಜ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿ ಪ್ರಾರಂಭವಾಗುವಂಥದ್ದು 23ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 2:57 ಪ್ರಾರಂಭವಾಗಿರುವಂಥದ್ದು. 24 ಬುಧವಾರ ಬೆಳಗಿನ ಜಾವ 4:52 ಮುಕ್ತಾಯವಾಗುತ್ತದೆ. ನಾವು ಈ ಒಂದು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮಾಡಬೇಕಾಗಿರುವಂಥದ್ದು 23ನೇ ತಾರೀಕು ಮಂಗಳವಾರವೇ ಆಗಿರುತ್ತದೆ. ಈಗ ನೋಡಿ, ನಾವು ತಿಳ್ಕೋಬೇಕಾಗಿರುವಂಥದ್ದು ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು ಏನಪ್ಪಾ ಅಂತಂದರೆ, ನನಗೆ ಮೆಸೇಜ್ ಕೂಡ ಹಾಗೇನೆ ಬಂದಿರೋದು, ಚತುರ್ಥಿ 2 ದಿವಸ ಬಂದಿದೆ ಅಂತ ಕೆಲವೊಬ್ರು ಮೆಸೇಜ್ ಹಾಕಿದ್ರೆ, ಕೆಲವೊಬ್ರು ಪಂಚಮಿ 2 ದಿವಸ ಬಂದಿದೆ ಅಂತೇಳಿ ಮೆಸೇಜ್ ಮಾಡಿದ್ದೀರಿ. ಆದರೆ ಎರಡೂ ಅಲ್ಲ, ಈ ಬಾರಿ 2 ದಿವಸ ಬಂದಿರುವಂಥದ್ದು ತೃತೀಯ ಆಗಿರುತ್ತದೆ. ಅಂದರೆ ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ 2 ದಿವಸ ಪೂಜೆ ಮಾಡ್ತೇವೆ. ಅದು ಯಾವ ರೀತಿ ಅನ್ನುವುದಾದರೆ, ನೋಡಿ, ತೃತೀಯ ತಿಥಿ ಅಂದರೆ ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಆ ಒಂದು ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು 24ನೇ ತಾರೀಕು ಬುಧವಾರ ಬೆಳಗಿನ ಜಾವ 4:52 ಪ್ರಾರಂಭವಾಗಿರುವಂಥದ್ದು. ಮುಕ್ತಾಯ ಆಗುವಂಥದ್ದು ಗುರುವಾರ ಬೆಳಿಗ್ಗೆ, ಅಂದರೆ 25ನೇ ತಾರೀಕು ಗುರುವಾರ ಬೆಳಿಗ್ಗೆ 7:07 ಮುಕ್ತಾಯವಾಗುತ್ತದೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ನಾವು ಏನೇ ಪೂಜೆ ಮಾಡಿದ್ರೂ ಕೂಡ ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಪೂಜೆಯನ್ನು ಮಾಡ್ಕೊಳ್ತೇವೆ. ಹಾಗಾಗಿ ಈಗ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅನಿಸುತ್ತೆ, ಬುಧವಾರ ಬೆಳಗಿನ ಜಾವ 4:52 ಪ್ರಾರಂಭವಾಗಿರುವಂಥದ್ದು ಗುರುವಾರ ಬೆಳಿಗ್ಗೆ 7:07 ಅಲ್ಲಿವರೆಗೂ ನಮಗೆ ತೃತೀಯ ತಿಥಿಯೇ ಇರುತ್ತದೆ. ಅಂದರೆ ಸೂರ್ಯೋದಯ ತಿಥಿ ನಾವು ಗಣನೆಗೆ ತೆಗೆದುಕೋಬೇಕು ಅಂದರೆ 6:15 ನಮಗೆ ಸೂರ್ಯೋದಯ ಆಗೋಗ್ಬಿಟ್ಟಿರುತ್ತೆ ತೃತೀಯ ತಿಥಿ. ಬುಧವಾರನೂ ಕೂಡ ಅಂದರೆ ವೆಡ್ನೆಸ್ಡೇನೂ ಕೂಡ ಬೆಳಗ್ಗೆ ನಮಗೆ 6:15 ಸೂರ್ಯೋದಯ ತಿಥಿ ಇರೋದು. ಹಾಗೆ ಗುರುವಾರ ಅಂದರೆ ಥರ್ಸ್ಡೇನೂ ಕೂಡ ನಮಗೆ 6:15 ಸೂರ್ಯೋದಯ ಇರೋದು. ಸೂರ್ಯೋದಯ ಆದ ಮೇಲೂ ಕೂಡ ನಮಗೆ ತೃತೀಯ ತಿಥಿಯು ಕಂಟಿನ್ಯೂ ಆಗಿರುತ್ತೆ, ಅಂದರೆ ಮುಂದುವರೆದಿರುತ್ತೆ. ಗುರುವಾರ ಬೆಳಗ್ಗೆ 7:07ವರೆಗೂ ನಮಗೆ ತೃತೀಯ ತಿಥಿಯೇ ಇರುತ್ತದೆ. ಹಾಗಾಗಿ ಅಂದು ಕೂಡ ನಾವು ಚಂದ್ರಘಂಟ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. 2 ದಿವಸವೂ ಕೂಡ ನಮಗೆ ಅದರ ಆಚರಣೆ ಇರುತ್ತದೆ. ಆದರೆ ಅದು ಸರಿಯಾದ ಆಚರಣೆ ಅಂತ ಬಂದಾಗ 24ನೇ ತಾರೀಕು ಬುಧವಾರ ನಾವು ಚಂದ್ರಘಂಟ ಅಮ್ಮನವ್ರನ್ನ ಸಂಪೂರ್ಣವಾಗಿ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. 25ನೇ ತಾರೀಕು ಗುರುವಾರ ನಾವು ಸರಳ ಪೂಜೆ ಮಾಡ್ಕೋಬೇಕಾಗುತ್ತದೆ. ಆದರೆ ನಾವಿಲ್ಲಿ ಇನ್ನೊಂದು ಮಾಹಿತಿ ತಿಳ್ಕೋಬೇಕು, ಬಣ್ಣದಲ್ಲಿ ವ್ಯತ್ಯಾಸ ಇರುತ್ತೆ. ಅಂದರೆ ಬಣ್ಣ ಯಾವಾಗಲೂ ಕೂಡ ಅಮ್ಮನವರ ಮೇಲೆ ನಿರ್ಧಾರಿತ ಆಗೋದಿಲ್ಲ, ದಿನಗಳ ಮೇಲೆ ನಿರ್ಧಾರಿತವಾಗುತ್ತದೆ. ಹಾಗಾಗಿ 24ನೇ ತಾರೀಕು ಬುಧವಾರ ನೀವು ಚಂದ್ರಘಂಟ ಅಮ್ಮನವರ ಪೂಜೆ ಮಾಡುವ ದಿವಸ ರಾಯಲ್ ಬ್ಲೂ ಅಂದರೆ ಕಡು ನೀಲಿ ಬಣ್ಣ ಅಂತ ನಾವೇನಂತೀವೋ ಆ ಬಣ್ಣದ ಬಟ್ಟೆನ ಹಾಕ್ಕೊಂಡು ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಗುರುವಾರನೂ ಕೂಡ ನಾವು ಯಾವ ಬಣ್ಣ ಅಂದರೆ ಹಳದಿ ಬಣ್ಣವನ್ನು ಹಾಕಿಕೊಂಡು ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ನಿಮಗೆ ನಾನು ಬಣ್ಣದ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಾಗೆ ದಿನ ಅಂದರೆ ಅದು ವಾರದ ಲೆಕ್ಕ, ಅಂದರೆ ಗುರುವಾರ, ಬುಧವಾರ, ಶುಕ್ರವಾರ ಆ ರೀತಿ ಲೆಕ್ಕ ಆಗುತ್ತದೆ. ಈಗ ಫಾರ್ ಎಕ್ಸಾಂಪಲ್ ಇವಾಗ ನಮಗೆ ಮೊದಲನೇ ವಾರದಲ್ಲೇ ನಮಗೆ ಸೋಮವಾರ ಬಂದರೂ ಕೂಡ ಅದಕ್ಕೂ ಒಂದು ಬಣ್ಣ ಇರುತ್ತದೆ. ಹಾಗೆ ಎರಡನೇ ವಾರ ಪ್ರಾರಂಭವಾದರೂ ಅದಕ್ಕೂ ಒಂದು ಬಣ್ಣ ಇರುತ್ತದೆ. ಅದೇ ರೀತಿಯಲ್ಲಿ ಇದು ಬುಧವಾರ ನಮಗೆ ಕಡುನೀಲಿ ಬಣ್ಣವಾಗಿರುತ್ತದೆ, 25ನೇ ತಾರೀಕು ಗುರುವಾರ ನಮಗೆ ಹಳದಿ ಬಣ್ಣವಾಗಿರುತ್ತದೆ. ಎರಡೂ ದಿವಸವೂ ಕೂಡ ನಾವು ತೃತೀಯ ದಿನ ಅಂತಲೇ ನಾವು ಆಚರಣೆ ಮಾಡಬೇಕಾಗುತ್ತದೆ, ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ನೋಡಿ, ಈಗ ನಮಗೆ ಕೆಲವೊಬ್ಬರು ಮೆಸೇಜ್ ಮಾಡಿದ್ರು, ಅವ್ರಿಗೂ ನಾನು ಉತ್ತರ ಕೊಡಬೇಕಾಗತ್ತೆ. ಅಂದರೆ ಏನಂತ ಅಂತಂದರೆ ಕೆಲವೊಬ್ಬರು ಪಂಚಮಿ 2 ದಿವಸ ಬಂದಿದೆ ಅಂತ ಮೆಸೇಜ್ ಕೊಟ್ಟಿದ್ದಾರೆ, ಅಂದರೆ ಚತುರ್ಥಿ 2 ದಿವಸ ಬಂದಿದೆ ಅಂತ ಕೆಲವೊಬ್ಬರು ಮೆಸೇಜ್ ಮಾಡಿದ್ದಾರೆ. ನಾನು ಅದಕ್ಕೆ ಅವ್ರಿಗೆ ಏನು ಉತ್ತರ ಕೊಡೋದಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ನೀವು ಎದರಲ್ಲಿ ನೋಡಿದಿರೋ, ಈಗ ಪಂಚಾಂಗ ಆಗಿರ್ಬೋದು, ನೀವು ಎಲ್ಲಿ ನೋಡಿದಿರೋ ಅವರು ಯಾವ ರೀತಿ ಸಿದ್ಧತೆ ಮಾಡಿರ್ತಾರೆ ಅಂದರೆ ಅವರ ಒಂದು ಸ್ಥಳದ ಸಮಯ ಆಧಾರಿತವಾಗಿ ಅವರು ಆ ಒಂದು ಸಮಯವನ್ನು ನಿರ್ಧಾರಿತ ಮಾಡಿರ್ತಾರೆ. ಹಾಗಾಗಿ ಒಂದೊಂದು ಕಡೆ ಒಂದು ವ್ಯತ್ಯಾಸ ಆಗಿರುತ್ತೆ. ಆದರೆ ನಾನು ಪ್ರತಿಯೊಂದು ಮಾಹಿತಿಯನ್ನು ಸರಿಯಾಗಿ ತಿಳಿದುಕೊಂಡು ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಸರಳವಾಗಿ ನಿಮಗೆ ವಿವರಣೆಯನ್ನು ಕೊಟ್ಟಿದ್ದೇನೆ.
ನೋಡಿ, ಈಗ ನಮಗೆ ತೃತೀಯ 2 ದಿವಸ ಬಂದಿರೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ಚತುರ್ಥಿ ತಿಥಿಯು 5ನೇ ದಿವಸಕ್ಕೆ ಬರ್ತದೆ. ಈ 5ನೇ ದಿವಸ ನಾವು ಕೂಷ್ಮಾಂಡಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಒಂದು ತಿಥಿಯು ಪ್ರಾರಂಭವಾಗುವಂಥದ್ದು 25ನೇ ತಾರೀಕು ಗುರುವಾರ ಬೆಳಿಗ್ಗೆ 7:07 ಪ್ರಾರಂಭವಾಗಿರುವಂಥದ್ದು. 26ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 9:34 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಶುಕ್ರವಾರ ಆಗಿರುತ್ತದೆ. ನಂತರದಲ್ಲಿ 5ನೇ ದಿವಸದ್ದು ನಾವು ಪಂಚಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು. ಸ್ಕಂದಮಾತ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. 27ನೇ ತಾರೀಕು ಅಂದರೆ 26ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 9:34 ಪ್ರಾರಂಭವಾಗಿರುವಂಥದ್ದು. 27ನೇ ತಾರೀಕು ಶನಿವಾರ ಮಧ್ಯಾಹ್ನ 12:04 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 27ನೇ ತಾರೀಕು ಶನಿವಾರ ನಾವು ಪಂಚಮಿ ತಿಥಿಯನ್ನು ಆಚರಣೆ ಮಾಡ್ತೇವೆ. ಹಾಗೆ ಷಷ್ಠಿ ತಿಥಿಯು ನಾವು ಭಾನುವಾರ ಆಚರಣೆ ಮಾಡ್ತೇವೆ. ಯಾವ ರೀತಿ ಅಂತಂದರೆ ಅವತ್ತಿನ ದಿವಸ ನಾವು ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. 27ನೇ ತಾರೀಕು ಶನಿವಾರ ಮಧ್ಯಾಹ್ನ 12:04 ಪ್ರಾರಂಭವಾಗಿರುವಂಥದ್ದು. 28ನೇ ತಾರೀಕು ಭಾನುವಾರ ಮಧ್ಯಾಹ್ನ 2:08 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಭಾನುವಾರವೇ ಆಗಿರುತ್ತದೆ. ಇನ್ನು ಸಪ್ತಮಿ ತಿಥಿಯು ನಮಗೆ ನಾವು ಎಂದು ಆಚರಣೆ ಮಾಡಬೇಕು ಅನ್ನೋದಾದರೆ ಅಂದಿನ ದಿವಸ ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಭಾನುವಾರ ಮಧ್ಯಾಹ್ನ 2:28 ಪ್ರಾರಂಭವಾಗಿರುವಂಥದ್ದು. 29ನೇ ತಾರೀಕು ಸೋಮವಾರ ಸಾಯಂಕಾಲ 4:32 ಮುಕ್ತಾಯವಾಗುತ್ತದೆ. ನಾವು ಸೋಮವಾರದ ದಿವಸ ಸಪ್ತಮಿ ತಿಥಿಯನ್ನು ಆಚರಣೆ ಮಾಡ್ತೇವೆ. ಅದೇ ರೀತಿ ನಾವು ಅಷ್ಟಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು. ಅಂದಿನ ದಿವಸ ನಾವು ಮಹಾಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಸೋಮವಾರ ಸಾಯಂಕಾಲ 4:32 ಪ್ರಾರಂಭವಾಗಿರುವಂಥದ್ದು. 30ನೇ ತಾರೀಕು ಮಂಗಳವಾರ ಸಾಯಂಕಾಲ 6:07 ಮುಕ್ತಾಯವಾಗುತ್ತದೆ. ನಾವು ಮಂಗಳವಾರದ ದಿವಸ ನಾವು ಮಹಾಗೌರಿ ಅಮ್ಮನವ್ರನ್ನ ಪೂಜೆಯನ್ನು ಮಾಡಿಕೊಳ್ಳುತ್ತೇವೆ. ನೋಡಿ, ನಂತರದಲ್ಲಿ ನವಮಿ ತಿಥಿ ಅಂದರೆ 10ನೇ ದಿವಸ ಬಂದಿರುವಂಥದ್ದು. ಯಾಕೆ ಅಂತಂದರೆ ಈಗಾಗಲೇ ಹೇಳಿದಾಗೆ ತೃತೀಯ 2 ದಿವಸ ಬಂದಿರೋದ್ರಿಂದ ಇದು 10ನೇ ದಿವಸ ಆಗೋಗ್ಬಿಟ್ಟಿರುತ್ತೆ. ಈ ನವಮಿ ತಿಥಿಯ ದಿವಸ ನಾವು ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ತಿಥಿಯು ಪ್ರಾರಂಭವಾಗುವಂಥದ್ದು ಮಂಗಳವಾರ ಸಾಯಂಕಾಲ 6:07 ಪ್ರಾರಂಭವಾಗಿರುವಂಥದ್ದು. 1ನೇ ತಾರೀಕು ಬುಧವಾರ ಸಾಯಂಕಾಲ 7:02 ಮುಕ್ತಾಯವಾಗುತ್ತದೆ. ನಾವು ಅಂದಿನ ದಿವಸ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಇನ್ನು ದಶಮಿ ತಿಥಿ ಅಂದರೆ ವಿಜಯದಶಮಿಯನ್ನು ನಾವು ಆಚರಣೆ ಮಾಡುವಂಥದ್ದು. ಈಗ ನವಮಿಯಲ್ಲಿ ನಾವು ಆಯುಧ ಪೂಜೆ ಮಾಡ್ತೇವೆ. ವಿಜಯದಶಮಿ ದಿವಸ ನಾವು ಬನ್ನಿ ಮರದ ಪೂಜೆಯನ್ನು ಕೂಡ ಮುಕ್ತಾಯ ಮಾಡುವುದು ಕೂಡ ಅಂದೇ ಆಗಿರುತ್ತದೆ. 2ನೇ ತಾರೀಕು ಅಂದರೆ 1ನೇ ತಾರೀಕು ಬುಧವಾರ ಸಾಯಂಕಾಲ 7:02 ಪ್ರಾರಂಭವಾಗಿರುವಂಥದ್ದು. 2ನೇ ತಾರೀಕು ಗುರುವಾರ ಸಾಯಂಕಾಲ 7:11 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಗುರುವಾರ ವಿಜಯದಶಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ತಿಥಿಯ ಬಗ್ಗೆ ನಿಮಗೆ ಸಾಕಷ್ಟು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ. ತುಂಬ ಜನದಲ್ಲಿ ಗೊಂದಲವಿತ್ತು, 11 ದಿವಸ ಯಾಕೆ ನಾವು ಪೂಜೆ ಮಾಡಬೇಕು ಅಂತೇಳಿ. ಹಾಗಾಗಿ ಎಲ್ಲರೂ ಕೂಡ ಗೊಂದಲ ನಿವಾರಣೆ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಬಣ್ಣ, ಪ್ರಸಾದ, ಹೂವು ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ನಂತರದ ದಿವಸ ನಾನು ಪೂಜೆಯ ವಿಧಾನವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.